ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ನೆಹರೂರವರ ಕುಟುಂಬವನ್ನು ಕೇಂದ್ರವಾಗಿರಿಸಿಕೊಂಡು ಕಳೆದೊಂದು ದಶಕಗಳಿಂದ ಸಾಕಷ್ಟು ಸುಳ್ಳು ಆಪಾದನೆಗಳು, ಅಪಪ್ರಚಾರಗಳನ್ನು ಮಾಡಲಾಗ್ತಾ ಇದೆ. ಆಡಳಿತಾರೂಢ ಸರ್ಕಾರಗಳು ಸಹ ಇಂತಹ ಅಪಪ್ರಚಾರ ಮಾಡುವವರ ಬೆನ್ನಿಗೆ ನಿಂತು ಬೆಂಬಲಿಸ್ತಾ ಇದೆ ಮತ್ತು ಈ ಕುಟುಂಬದ ಸದಸ್ಯರ ಮೇಲೆ ಜನರಲ್ಲಿ ದ್ವೇಷ ಬೆಳೆಯುವಂತೆ ನೋಡಿಕೊಳ್ತಾ ಇದೆ. ಇತ್ತೀಚೆಗೆ ನೆಹರು ಕುಟುಂಬದವರು ಮೂಲತಃ ಮುಸ್ಲಿಂ ಸಮುದಾಯದವರು ಎಂಬ ಸುದ್ದಿಯನ್ನ ಎಲ್ಲೆಡೆ ಪ್ರಚಾರ ಮಾಡಲಾಗ್ತಾ ಇದೆ. ಅದರಲ್ಲಿ ಸಾಕಷ್ಟು ಮಂದಿ ಈಗ ಹೆಸರು ಬದಲಾಯಿಸಿಕೊಳ್ಳುವುದು Congress ನವರ ರಕ್ತದಲ್ಲಿಯೇ ಬಂದಿದೆ. Indira Gandhi ಯವರ ಮೂಲ ಹೆಸರು ಇಂದಿರಾ ಫಿರೋಜ್ ಗಾಂಧಿ, Sonia Gandhi ಯವರ ಹೆಸರು ಆಂಟೋನಿಯೋ ಮೈನೋ, ರಾಹುಲ್ ಗಾಂಧಿಯವರ ಹೆಸರು ರೌಲ್ ವಿನ್ಸಿ ಮತ್ತು Priyanka Gandhi ಯವರ ಮೂಲ ಹೆಸರು ಬಿಯಾಂಕಾ ವಾದ್ರಾ ಎಂದು ಸಂದೇಶವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಿಬಿಡಲಾಗ್ತಾ ಇದೆ. BJP ಕರ್ನಾಟಕ ಸಹ ತನ್ನ ಅಧಿಕೃತ ಪುಟದಲ್ಲಿ ಈ ಸುಳ್ಳನ್ನು ಹಂಚಿಕೊಂಡಿದೆ. ಆದರೆ ಸತ್ಯವೇನು ಅಂತ ಹೇಳಿದ್ರೆ, Indira Gandhi ಯವರ ಮೂಲ ಹೆಸರು ಇಂದಿರಾ ಪ್ರಿಯದರ್ಶಿನಿ ನೆಹರು ಎಂದು. ಫಿರೋಜ್ ಗಾಂಧಿಯವರನ್ನ ಮದುವೆಯಾದ ಬಳಿಕ Indira Gandhi ಎಂದಾಗಿದೆ. ಇಟಲಿ ಮೂಲದವರಾದ Sonia Gandhi ಯವರ ಮೂಲ ಹೆಸರು ಎಡ್ವಿಜ್ ಆಂಟೋನಿಯೋ ಅಲ್ವಿನಾ ಮೈನೋ. ರಾಜೀವ್ ಗಾಂಧಿಯವರನ್ನ ಮದುವೆಯಾಗಿ ಭಾರತದಲ್ಲಿ ನೆಲೆಸಿದ ಬಳಿಕ ತಮ್ಮ ಹೆಸರನ್ನ Sonia Gandhi ಅಂತ ಬದಲಾಯಿಸಿಕೊಂಡಿದ್ದಾರೆ. ಇನ್ನು ರಾಹುಲ್ ಗಾಂಧಿಯವರ ಹೆಸರು ರೌಲ್ ವಿನ್ಸಿ ಅಂತ ಹೇಳೋದಕ್ಕೆ ಯಾವುದೇ ರೀತಿಯಾದಂತಹ ಆಧಾರ ಇಲ್ಲ. 12 ಏಪ್ರಿಲ್ 2019ರಂದು BJP ನಾಯಕ Subramanian Swamy ಅವರು ಬುದ್ಧುವಿನ ಕೇಂಬ್ರಿಡ್ಜ್ ಪ್ರಮಾಣ ಪತ್ರದಲ್ಲಿ ಅವನ ಹೆಸರು ರೌಲ್ ವಿನ್ಸಿ ಅಂತ ಇದೆ, ಅವನು MPhil ಓದ್ತಾ ಇದ್ದಾನೆ, ರಾಷ್ಟ್ರೀಯ ಆರ್ಥಿಕ ಯೋಜನೆ ಮತ್ತು ನೀತಿಯಲ್ಲಿ ಅನುತ್ತೀರ್ಣನಾಗಿದ್ದಾನೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ರು. ಇದನ್ನೇ ಆಧಾರವಾಗಿಟ್ಕೊಂಡು ರಾಹುಲ್ ಗಾಂಧಿ ಟೀಕಾಕಾರರು ಅವರನ್ನ ರೌಲ್ ವಿನ್ಸಿ ಅಂತ ಕರೀತಾ ಇದ್ದಾರೆ. ಆದರೆ Subramanian Swamy ಅವರು ಹಂಚಿಕೊಂಡಿರುವಂತಹ MPhil ಪ್ರಮಾಣ ಪತ್ರವು 2008ರದ್ದಾಗಿದೆ. ರಾಹುಲ್ ಗಾಂಧಿಯವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಟ್ರಿನಿಟಿ ಕಾಲೇಜಿನಲ್ಲಿ MPhil ಮುಗಿಸಿರುವುದು 1995ರಲ್ಲಿ. ಆದ್ದರಿಂದ Subramanian Swamy ಸಹ ಜನರನ್ನ ತಪ್ಪು ದಾರಿಗೆ ಎಳೆಯೋದಕ್ಕೆ ಸುಳ್ಳು ಸುದ್ದಿಯನ್ನು ಹಂಚಿಕೊಂಡಿದ್ರು. ಇನ್ನು Priyanka Gandhi ಯವರು ರಾಬರ್ಟ್ ವಾದ್ರಾ ಅವರನ್ನ ಮದುವೆಯಾದ ನಂತರ Priyanka Gandhi ವಾದ್ರಾ ಅಂತ ಆಗಿದೆಯೇ ಹೊರತು ಬಿಯಾಂಕಾ ವಾದ್ರಾ ಎಂಬುದು ಸಂಪೂರ್ಣ ಸುಳ್ಳು. ಆದ್ದರಿಂದ ರಾಜಕೀಯ ಮುಖಂಡರ ಕುಟುಂಬಗಳ ಕುರಿತು ಯಾವುದೇ ಸುದ್ದಿಯನ್ನು ನಂಬುವ ಅಥವಾ ಅಂತಹ ಸುದ್ದಿಗಳನ್ನು ಹಂಚಿಕೊಳ್ಳುವ ಮೊದಲು ಒಮ್ಮೆ ಪರಿಶೀಲಿಸಿಕೊಂಡು ಹಂಚಿಕೊಳ್ಳುವುದು ಉತ್ತಮ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.